ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, communication paper C T I exams ವಿಶ್ಲೇಷಣೆ ಮಾಡೋಣ, ಕೀ ಆನ್ಸರ್ಸ್ ನೋಡೋಣ. ಎಸ್, ನಾನೇ ಬೇಕು ಅಂತ ಇದನ್ನ ಡಿಲೇ ಮಾಡಿದ್ದು. ಫಸ್ಟ್ ಪೇಪರ್ ಅಪ್ಲೋಡ್ ಮಾಡಿದ್ಮೇಲೆ ಗೊತ್ತಾಯ್ತು ಆಕ್ಚುಲಿ ಆ ಎಕ್ಸಾಮ್ ಆಗಿದ್ದ ದಿನ ಕೀ ಆನ್ಸರ್ಸ್ ಬಿಡಬಾರ್ದು ಅಂತ ತುಂಬಾ ಜನರ ಒಂದಿದು. ಆ ಅದ್ರ ಬಗ್ಗೆ ಮಾತಾಡಿದ್ರು ಕೂಡ ಟೆಲಿಗ್ರಾಮ್ ಚಾನಲ್ ಎಷ್ಟೊಂದ್ ಜನ, ಆಮೇಲೆ ಗೊತ್ತಾಯ್ತು. ಹಾಗಾಗಿ ನಾನು ಇದನ್ನ ನಿಧಾನಕ್ಕೆ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಯಾಕೆಂತಂತಂದ್ರೆ ಅದರಿಂದ ತಗೊಂಡು ತುಂಬಾ ಜನ ಅದನ್ನ ಮಿಸ್ಯೂಸ್ ಮಾಡ್ಕೊಂಡು, ಯಾಕಂದ್ರೆ ಇನ್ನು ಸೆಂಡ್ ಮಾಡಿಲ್ಲ ಓ ಎಂ ಆರ್ ಶೀಟ್ ಅಲ್ಲಿ ಇವೆಲ್ಲ ಏನೇನೋ ಅವ್ರದ್ದೇನೋ ಫಂಡಗಳಿದೆ. ಹಾಗಾಗಿ ಇನ್ ತುಂಬಾ ಜನ ಕಮೆಂಟ್ ಮಾಡ್ತಾ ಇದ್ರಿ ಆ ಪೇಪರ್ ಲೀಕ್ ಬಗ್ಗೆ ಮಾತಾಡಿ ಅಂತ. ಸರ್, ಪೇಪರ್ ಲೀಕ್ ಬಗ್ಗೆ ಅಂದ್ರೆ ಅಧಿಕೃತವಾಗಿ ಆ ಯಾವುದೇ ನ್ಯೂಸ್ ಚಾನಲ್ ಆಗ್ಲಿ ಯಾವುದೇ ಪೇಪರ್ ಅಲ್ಲಿ ನಮಗ್ ನೋಡಕ್ ಸಿಕ್ಕಿಲ್ಲ. ಸಿ ಪಿ ಸಿ ಪಿ ಎಸ್ ಐದು ಆಗಿದೆ, ಓಕೆ, ಅದ್ರದ್ದು ವಾಟ್ಸಪ್ ಚಾಟು ಆಡಿಯೋ ಎಲ್ಲ ಇದಾಗಿದೆ. ಸಿ ಟಿ I exam ಆಗಿಲ್ಲ. ಯಾಕಂದ್ರೆ ಕೆ ಪಿ ಎಸ್ ಸಿ ಅವರೇ ಒಂದು ಲೆಟರ್ನ ಅವರು ನಮ್ಮ ಟೆಲಿಗ್ರಾಮ್ ಚಾನಲ್ ಹಾಕಿದ್ವಿ, ಆ ಲೆಟರ್ ಕೂಡ ಅವರು ನೋಟಿಫಿ ನೋಟಿಸ್ ಕೂಡ ಹಾಕಿದ್ರು ಅವರು. ಅಂದ್ರೆ ಯಾವುದೇ ಆದ ಈ ರೀತಿ ಮಾಹಿತಿಗಳಿಗೆ ಕಿವಿಗೊಡ್ಬೇಡಿ ಅಂತ. ಅಂದ್ರೆ ಆ ತರದ್ ನೋಡಿದ್ರೆ we can talk with about C T I exam. Okay, so ಇದ್ರ ಬಗ್ಗೆ ಹೆಚ್ಚು ನಾನು ಲಾಸ್ಟ್ ಅಲ್ಲಿ ಮಾತಾಡ್ತೀನಿ ಇದ್ರ ಬಗ್ಗೆ, ಅಥವಾ ಇದಕ್ಕೆ ಸಪರೇಟ್ ವಿಡಿಯೋ ಮಾಡೋಣ. ಈ ಪೇಪರ್ ಲೀಕ್ ಬಗ್ಗೆ ಆಗಿರ್ಬೋದು, ಈ ಬೇರೆ ಬೇರೆ ಆದ ನೋಟಿಫಿಕೇಶನ್ ಆಗದೆ ಇರತಕ್ಕಂಥದ್ದಾಗಿರ್ಬೋದು. ಓಕೆ, ತುಂಬಾ ವೇಕೆನ್ಸೀಸ್ ಗಳಿದ್ರು. ಸೊ ಇದ್ರ ಬಗ್ಗೆ ಸಪರೇಟ್ ವಿಡಿಯೋದಲ್ಲಿ ಮಾತಾಡೋಣ ಸ್ನೇಹಿತರೆ, ಅದಕ್ಕೆ ಒಂದು ವಿಡಿಯೋ ಅಂತ ಮಾಡೋಣ. ಸೊ ಬನ್ನಿ, ನಾನ್ ಮಾಡ್ತಿರ್ತಕ್ಕಂಥದ್ದು P series communication paper. So ಇಲ್ಲಿ ಕಂಪ್ಯೂಟರ್, ಕನ್ನಡ, ಇಂಗ್ಲಿಷ್ ಮೂರು ಕೂಡ ಒಂದೇ ಇದರಲ್ಲಿ ಸಾಲ್ವ್ ಮಾಡೋಣ. ಡ್ಯಾಶ್ ಮೆಮೊರಿಯನ್ನು ರ್ಯಾಮ್ ಮತ್ತು ಸಿ ಪಿ ಯು ನಡುವೆ ಇರಿಸಲಾಗುತ್ತೆ. ಇವೆಲ್ಲ ಮಾಡಿದೀವಿ ಸ್ನೇಹಿತರೆ, ತುಂಬಾ ಜನ ಕಮೆಂಟು ಮಾಡಿದ್ರಿ ಸರ್ ಕನ್ನಡ ಇದು ಇಂಗ್ಲಿಷ್ ಮತ್ತೆ ಕಂಪ್ಯೂಟರ್ ಆಲ್ಮೋಸ್ಟ್ ನೀವು ಮಾಡಿರೋದೇ ಬಂದಿದೆ. ಸೊ ತರ್ಟಿ ಆಫ್ ತರ್ಟಿ ತೆಗ್ದಿನಿ ಇಂಗ್ಲಿಷ್ ಅಂತ ತುಂಬಾ ಜನ ಕಮೆಂಟ್ ಕೂಡ ಮಾಡಿದೀರಾ. ರೈಟ್ ಆನ್ಸರ್ ಕ್ಯಾಶ್ ಮೆಮೊರಿ, ಸಂಗ್ರಹ ಸ್ಮರಣೆ ಅಂತ ಕರಿತೀವಿ. ನೋಡಿ, ರಾಮ್ ಅಂದ್ರೆ ನೀವು ಪರ್ಮನೆಂಟ್ ಮೆಮೊರಿಗೆ ಹೋಗೋಕ್ಕಿಂತ ಮುಂಚೆ ಸಿ ಪಿ ಯು ಏನೇ ಮಾಡಿದ್ರು ಅದು ಕ್ಯಾಶ್ ಮೆಮೊರಿ ಇರುತ್ತೆ. Option two is the right answer. Windows ಸಾಧನದ ಒಂದು ತುಣುಕು ಕಾರ್ಯನಿರ್ವಹಿಸುವ ಸಮಯವನ್ನು ಏನೆಂದು ಕರೆಯಲಾಗುತ್ತದೆ? ಅದು ಎಫೆಕ್ಟಿವ್ ಟೈಮ್ ಅಂತ ಕರಿತೀವಿ, ಪರಿಣಾಮಕಾರಿ ಸಮಯ ಅಂತ ಕರಿತೀವಿ. ನಾನು ಇಂಗ್ಲಿಷ್ ಅಲ್ಲಿ ತೋರಿಸ್ತೇನೆ, ಎಲ್ಲೆಲ್ಲಿ ಬೇಕಲ್ಲಿ ಇಂಗ್ಲಿಷ್ ಅಲ್ಲಿ ಕ್ವಶನ್ ತೋರಿಸ್ತೀನಿ ಸ್ನೇಹಿತರೆ. ಕೆಳಗಿನ ಯಾವುದು ಎಂ ಎಸ್ ವರ್ಡ್ ನಲ್ಲಿ ಫೈಲ್ ಡಾಕ್ಯುಮೆಂಟ್ಗೆ ಅಂಚು ಇಲ್ಲ ಅಂದ್ರೆ ಎಂ ಎಸ್ ವರ್ಡ್ ಫೈಲ್ ಡಾಕ್ಯುಮೆಂಟ್ಗೆ ಅಂಚು ಇಲ್ಲ ಅಂತ ಇಲ್ಲಿ ಆ actually up up down left right ಅಂತ ಇರ್ತಕ್ಕಂಥದ್ದು. ಇಲ್ಲಿ ಅಪ್ ಇಲ್ಲ, ರೈಟ್ ಇದೆ, ಅಪ್ಪರ್ ಇದೆ. ಬಟ್ ಇಲ್ಲಿ ಏನ್ ನಾವು ಯಾವ ಬೇಸಿಸ್ ಮೇಲೆ ಇದು ಸ್ವಲ್ಪ ಕನ್ಫ್ಯೂಸ್ ಇದೆ, ಬಟ್ ಯಾವ ಬೇಸಿಸ್ ಮೇಲೆ ಹಾಕ್ಬೋದು ಅಂದ್ರೆ ಇಲ್ಲಿ ನೋಡಿ ಬಾಟಮ್ ಡೌನ್ ಅಂತ ಎರಡು ಇದೆ. ಓಕೆ, ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಬಾಟಮ್ ಅಂದ್ರೂ ಕೆಳಗೆ, ಡೌನ್ ಅಂದ್ರೂ ಕೆಳಗೆ. ಸೊ ಇವೆರಡರಲ್ಲಿ ಒಂದಿರಬೇಕು. ಸೊ ಬಾಟ್ ಡೌನ್ ಅಂತಿದೆ, ಬಾಟಮ್ ಅಂತ ಇಲ್ಲ ಆಕ್ಚುಲಿ. ಸೊ ನಾವು ಫೋರ್ ಹಾಕೋಣ. ಆ ಇದೊಂದ್ ಸ್ವಲ್ಪ ಕನ್ಫ್ಯೂಸ್ ಇದೆ, ಆ ಯಾಕಂದ್ರೆ ಆಪ್ಷನ್ಸ್ ಹಂಗ್ ಕೊಟ್ಟಿದ್ದಾನೆ. ಸೊ ನಾವು ಮೂರನೇ ನಾಲ್ಕನೇ ಆಪ್ಷನ್ ಸ್ಟಿಕ್ ಮಾಡ್ಕೋಣ, ನೋಡೋಣ ಆಮೇಲೆ key answers. Okay, M S Word ನಲ್ಲಿ ಕಾಗುಣಿತ ಪರಿಶೀಲನೆಗೆ ಯಾವ ಫಂಕ್ಷನ್ ಇದು? Easy question, F seven.
M S Word ಎರಡ್ ಸಾವಿರದ ಹತ್ತರಲ್ಲಿ ಹೊಂದಿಸಬಹುದಾದ ಗರಿಷ್ಠ, ನೋಡಿ ಹೊಂದಿಸಬಹುದಾದ ಅಂತ ಕೇಳಿದ್ದಾನೆ. ಸೆವೆಂಟಿ ಏಟ್ ಬಿಟ್ವೀನ್ ಏಟ್ ಇಂದ ಸೆವೆಂಟಿ ಟೂ ತನಕ ನಾವು ಪಾಪ್ ಡೌನ್ ಅಲ್ಲಿ ಅದ್ರಲ್ಲೇ ಇರುತ್ತೆ. ಅಂದ್ರೆ ನಾವು ಎಡಿಟ್ ಮಾಡಿ ಹೊಂದಿಸಬಹುದಾದ ನಾನು ತೋರಿಸ್ತೀನಿ. I will show you the English question also. ನೋಡಿ, ಸೆಟ್ ಮ್ಯಾನ್ಯುಯಲಿ ಅಂತ ಇರೋದು. ಸೆಟ್ ಮ್ಯಾನ್ಯುಯಲಿ ಅಂದಾಗ ತೌಸಂಡ್ ಸಿಕ್ಸ್ ತರ್ಟಿ ಏಟ್ ತನಕ ನಾವು ಸೆಟ್ ಮಾಡಬಹುದು. ತೌಸಂಡ್ ಸಿಕ್ಸ್ ತರ್ಟಿ ಏಟ್ ತನಕ ಮ್ಯಾನ್ಯುಯಲ್ ಆಗಿ. ಡಿಫಾಲ್ಟ್ ಆಗಿ ಎಂಟರಿಂದ ಎಪ್ಪತ್ತೆರಡು ಇರುತ್ತೆ. ಓಕೆ, ಇದು ವೆರಿ ಚೆನ್ನಾಗಿದೆ ಕ್ವಶನ್, ಚೆನ್ನಾಗಿ ಕೇಳಿದ್ದಾನೆ. Next dimension of letter size, ಇದನ್ನ ನಾವೆಲ್ಲ ಮಾಡಿದೀವಿ, ಎಷ್ಟೊಂದ್ಸಲ ಮಾಡಿದೀವಿ, ನಮ್ಮ ರಿವಿಷನ್ ಸೀರೀಸ್ ನೋಡಿದಿರಾ. Eight point five inch by eleven inches ಅಲ್ವಾ? ಇದು very easy question. Computer easy ಇದೆ ಸ್ನೇಹಿತರೆ. ಕನ್ನಡ ಸ್ವಲ್ಪ ಏನೋ ಡಿಫಿಕಲ್ಟಿ ಅನ್ಸುತ್ತೆ, ಕನ್ನಡ ಇಂಗ್ಲಿಷ್ ಮತ್ತೆ ಕಂಪ್ಯೂಟರ್ ಈಸಿ ಕೊಟ್ಟಿದ್ದಾನೆ. ಡ್ಯಾಶ್ ವಿಭಿನ್ನ ಪ್ರೋಟೋಕಾಲ್ ನೋಡಿ, ಇದು ಡಿಫ್ರೆಂಟ್ ಪ್ರೋಟೋಕಾಲ್ಗೆ ಎರಡು ನೆಟ್ವರ್ಕ್ ಕನೆಕ್ಟ್ ಬೇರೆ, ಇಲ್ಲೊಂದು ಪ್ರೋಟೋಕಾಲ್ ಇದೆ, ಅದರದೇ ಬೇರೆ, ಇದು ಇದೇ ಬೇರೆ, ಅದು ಎರಡು different protocol I P address ಅಂದ್ರೆ ಪ್ರೋಟೋಕಾಲ್ ಇರ್ತಕ್ಕಂಥದ್ದಕ್ಕೆ ಕನೆಕ್ಟ್ ಮಾಡ್ತದಕ್ಕಿಂತ ನಾವು ಗೇಟ್ ವೇ ಯೂಸ್ ಮಾಡ್ತೀವಿ. Okay, gateway is the right answer. Hub ಅಲ್ಲ ಅಲ್ಲಿ, ಅಥವಾ ಸ್ವಿಚ್ ಅಲ್ಲ, ಸ್ವಿಚ್ ಅಂತೂ ಅಲ್ವೇ ಅಲ್ಲ, ಹಬ್ ಅಂತೂ ಅಲ್ವೇ ಅಲ್ಲ, ಯಾಕಂತಂದ್ರೆ ಡಿಫರೆಂಟ್ ಪ್ರೋಟೋಕಾಲ್ ಕೇಳಿದ್ದಾನೆ ಇಲ್ಲಿ. ಇಂಟರ್ನೆಟ್ ಅದು ಅನಧಿಕೃತ ಪ್ರವೇಶ ಪಡೆಯುವ ಪ್ರಮುಖ ಡೇಟಾವನ್ನು ನಾಶಪಡಿಸುವ ಬಳಕೆದಾರ ಕಾನೂನುಬದ್ಧ ಸೇವೆಗಳನ್ನು ನಿರಾಕರಿಸುವ ಮತ್ತು ಅವರ ಗುರಿಗಳ ಸಮಸ್ಯೆ ಉಂಟು ಮಾಡುವ ವ್ಯಕ್ತಿಯನ್ನ ಏನಂತ ಕರಿತೀವಿ? ಕ್ರ್ಯಾಕರ್. ಇಂಟರ್ನೆಟ್ ಅನಧಿಕೃತ ಅನ್ಅಫಿಷಿಯಲಿ ಹಿಂದೆಯಿಂದ ಬರೋವನ್ನ ಕ್ರ್ಯಾಕರ್ ಅಥವಾ ಹ್ಯಾಕರ್ ಅಂತ ಕರಿತೀವಿ ಅಲ್ವಾ? ಹ್ಯಾಕರ್ ಅಂತ ಕರಿತೀವಿ. ಸಿಂಪಲ್ ಕ್ವಶನ್ ಇದು. ಕೆಳಗಿನಗಳು ಯಾವುದು ಸರ್ಚ್ ಎಂಜಿನ್ ಅಲ್ಲ? ನೋಡಿ, ಗೂಗಲ್ ಸರ್ಚ್ ಎಂಜಿನ್ ಯಾವುದು ಕೂಡ ಸರ್ಚ್ ಎಂಜಿನ್ ಇದೆ. ಬಿಂಗ್ ಬಿಂಗು ಬಂದು ಎಂ ನಮ್ಮ ಮೈಕ್ರೋಸಾಫ್ಟ್ ಅವ್ರದ್ದು ಸರ್ಚ್ ಎಂಜಿನ್. ಸಫಾರಿ ಅಲ್ಲ, ಸಫಾರಿ is A browser, ಇದೊಂದು ಬ್ರೌಸರ್. ಯಾರ್ದು ಸರ್ ಇದು? ಆಪಲ್ ಅವ್ರದ್ದು. ಓಕೆ, ಸರ್ವರ್ ನಿಂದ ನಿಮ್ಮ ಕಂಪ್ಯೂಟರ್ಗೆ ಇಮೇಲ್ ಸಂದೇಶವನ್ನು ಪಡೆಯಲು ಯಾವ ಪ್ರೋಟೋಕಾಲ್ ಬಳಸಲಾಗುತ್ತದೆ? ಪೋಸ್ಟ್ ಆಫೀಸ್ ಪ್ರೋಟೋಕಾಲ್ ಅಂತ. ನೋಡಿ, ಇಲ್ಲಿ ಸರ್ವರ್ ನಿಂದ ನಿಮ್ಮ ಕಂಪ್ಯೂಟರ್ಗೆ ಸಂದೇಶವನ್ನು ಪಡೆಯಲು, ಎಸ್ ನೆಟ್ವರ್ಕ್ ಅಲ್ಲಿ ನಮ್ಗೆ ಎಸ್ ಎಂ ಟಿ ಪಿ ಬರುತ್ತೆ, ಸಿಂಪಲ್ ಮೇಲ್ ಟ್ರಾನ್ಸ್ಫರ್ ಪ್ರೋಟೋಕಾಲ್. ಆದ್ರೆ ಅದನ್ನ ವಾಪಸ್ ನಾವು ಮಾಡ್ಕೊಳಕ್ ಬೇಕು, ಯಾಕಂದ್ರೆ ಪಾಪ್ ತ್ರೀ ಅಂದ್ರೆ ಪೋಸ್ಟ್ ಆಫೀಸ್ ಪ್ರೋಟೋಕಾಲ್ ಆವೃತ್ತಿ ತ್ರೀ ಅಂತ. Okay, moving picture, okay extract ಏನೋ ಸಮಥಿಂಗ್ ಮರ್ತೋಯ್ತು ನನಗೆ ಅದರದ್ದು ಫುಲ್ ಫಾರ್ಮ್. ಎಂ ಎಂಪ್ಯಾಗ್ ಅಂತಕ್ಕಂಥದ್ದೇನೋ ಇದೊಂದು video video type of file ಅದು. ಓಕೆ, ಸಾರಿ ವಿಡಿಯೋ ಇಲ್ಲಿ ನಾಲ್ಕಿದೆ ಇದೆಲ್ಲ. ಯಾವ ಕಂಪ್ಯೂಟರ್ ವಿಜ್ಞಾನಿ ಫಿಶಿಂಗ್ ಪದವನ್ನು ಕಂಡುಹಿಡಿದ? John B Smith. Okay, John C Smith ಅಂತ ಇರುತ್ತೆ, ಕಾನ್ ಸ್ಮಿತ್ ಸ್ಮಿತ್ ಅಂತ ಇರುತ್ತೆ. Smith, B Smith is the right answer. ಇಲ್ಲಿ ಇಂಗ್ಲಿಷ್ ಅಲ್ಲಿ ಇದೆ, ನಾವು ಕನ್ನಡಕ್ಕೆ ಬರೋಣ. ಕಂಪ್ಯೂಟರ್ ವ್ಯವಸ್ಥೆಯಲ್ಲಿ ಸೂಚನಾ ವ್ಯಾಖ್ಯಾನಗಳನ್ನು ಡ್ಯಾಶ್ ಮೂಲಕ ಮಾಡಲಾಗುತ್ತದೆ. ಅಂದ್ರೆ ಆ ಒಂದು ಕಡೆಯಿಂದ ಒಂದು ಕಡೆ ನಾವು ಮಾಡ್ಬೇಕಂದ್ರೆ ಮೇನ್ ಬೇಕಾಗಿರೋದೇನು, ಲಾಜಿಕಲಿ ಮಾಡಬೇಕು ಅಥವಾ ಅರ್ಥಮೆಟಿಕಲಿ ಮಾಡಬೇಕು ಅಂದ್ರೆ A L U, arithmetic logic unit. ಕೆಳಗಿನ ಯಾವ ಅಪ್ಲಿಕೇಶನ್ ಸಾಫ್ಟ್ವೇರ್ ಅಲ್ಲ? ಅಪ್ಲಿಕೇಶನ್ ಸಾಫ್ಟ್ವೇರ್ ಯಾವ್ದಲ್ಲ sir? M S Office application, Tally ನಾವು ಇದಕ್ಕೆ ಬಳಸ್ತಕ್ಕಂಥದ್ದು, ಪೇರೋಲ್ ಸಿಸ್ಟಮ್ ಇವೆಲ್ಲ ನಾವು ಬಳಸ್ತಾ ಲೈನಕ್ಸ್ ಲೈನಕ್ಸ್ ಏನು ಸರ್? ಇದು ಓ ಎಸ್, ಆಪರೇಟಿಂಗ್ ಸಾಫ್ಟ್ವೇರ್.
So fourth is the right answer. ಅಲ್ಲ ಕೇಳಿದ್ದಾನೆ. ವಾಣಿಜ್ಯ ಬಳಕೆಗೆ ಲಭ್ಯವಾದ ಮೊದಲ ಕಂಪ್ಯೂಟರ್ ಯಾವುದು? UNIVAC. UNIVAC is the first computer. ಮುಖ್ಯ ಸರ್ಕ್ಯೂಟ್ ನಿಂದ ತೆಗೆದ ನಂತರ ನೇರಳಾತೀತ ಕಿರಣದಿಂದ ಯಾವ ಚಿಪ್ ಅಳಿಸಬಹುದು? ಅಂದ್ರೆ ನಾವು ಎರೇಸಬಲ್ ಮಾಡಕ್ಕೆ by using U V rights ನಾವು ಎಪ್ರೋಮ್ ಚಿಪ್ ನ ಯೂಸ್ ಮಾಡ್ತೀವಿ. ಎರೇ ನೋಡಿ ಇದೇ ಇದೆ, erasable program read only memory chip ಅಂತ. ಕೆಳಗಿನ ಯಾವುದು ಕಂಪ್ಯೂಟರ್ ನ ಅಂಶವಲ್ಲ? ಅಂದ್ರೆ ಕಂಪ್ಯೂಟರ್ ನ ಅಂದ್ರೆ ಇಲ್ಲಿ ಇಂಗ್ಲಿಷ್ ಅಲ್ಲಿ ಬೇರೆ ತರ ಡೆಸ್ಕ್ಟಾಪ್ ಮೇಲೆ ಏನಿದೆ ಅಂತ ಕೇಳಿದೆ ನೋಡಿ, ಇಂಗ್ಲಿಷ್ ಅಲ್ಲಿ ತೋರಿಸ್ತೀನಿ, ಕನ್ನಡ ಇಂಗ್ಲಿಷು ಕನ್ಫ್ಯೂಸ್ ಆಗುತ್ತೆ, ಯಾಕಂದ್ರೆ ಇಂಗ್ಲಿಷ್ ಕರೆಕ್ಟ್ ನಾನು ಪದೇ ಪದೇ ಹೇಳಿರ್ತೀನಿ ನಿಮ್ಗೆ ಇಂಗ್ಲಿಷ್ ನೋಡಿ ಸರ್ ಅಂತ. Which of the following is not the element of computer desktop? Desktop ಅಲ್ಲಿ ಏನಿರುತ್ತೆ ಸರ್? ಡೆಸ್ಕ್ಟಾಪ್ ಅಲ್ಲಿ ಐಕಾನ್ ಗಳಿರುತ್ತೆ ಇಲ್ಲಿ ಅಲ್ವಾ? ಡೆಸ್ಕ್ಟಾಪ್ ಅಲ್ಲಿ ನೀವು ಫೈಲ್ ಐಕಾನ್ ಇರುತ್ತೆ, ಇದಿರುತ್ತೆ. ಟಾಸ್ಕ್ ಬಾರ್ ಅಲ್ವಾ? ಟಾಸ್ಕ್ ಬಾರ್ ಅಂತಂದ್ರೆ ಏನು? ಇಲ್ಲಿ ಕೆಳಗಡೆ ಇರುತ್ತೆ ಟಾಸ್ಕ್ ಬಾರ್, ಇಲ್ಲಿ ಸ್ಟಾರ್ಟ್ ಬಟನ್ ಇರುತ್ತೆ, ಟೈಟಲ್ ಬಾರ್ ಇರಲ್ಲ. ಟೈಟಲ್ ಬಾರ್ ಅದು ನಾವು ಅಪ್ಲಿಕೇಶನ್ ಓಪನ್ ಮಾಡಬೇಕು ಅಂದ್ರೆ ಎಂ ಈಗ for example M S Word open ಮಾಡಬೇಕು ಅಥವಾ ಎಕ್ಸೆಲ್, ಅಲ್ಲಿ ಟೈಟಲ್ ಬಾರ್ ಇರುತ್ತೆ. ಐ ಈ ಡೆಸ್ಕ್ಟಾಪ್ ಅಲ್ಲಿ ಇರಲ್ಲ, ಡೆಸ್ಕ್ಟಾಪ್ ಅಲ್ಲಿ ಈ ಮೂರ್ ಇರುತ್ತೆ, ಇಲ್ಲಿ ನಾಟ್ ಅಂತ ಕೇಳಿರೋದು ಯಾವ್ದು ಇರಲ್ಲ ಅಂತ. ಸೊ ನಾಲ್ಕನೇ is the right answer. Next question ಬನ್ನಿ. What are the graphical objects called which are use in the present commonly? ಇದು easy, graphical user interface G U U ಅಂತ ಕರಿತೀವಿ. ಗ್ರಾಫಿಕಲ್ ಆಬ್ಜೆಕ್ಟ್ ಯಾವುದು ಅಂತ ಕೇಳಿದ್ದಾನೆ. ನೆಕ್ಸ್ಟ್ ಕೀ ಲಾಗರ್ ಆಂಟಿವೈರಸ್ ಒಂದು ವಿಶಿಷ್ಟ ಉದಾಹರಣೆ ಆಗಿದೆ. ಅದು ಕೀ ಲಾಗರ್ ಅಂತಂದ್ರೆ ಈ ಈಗ ಫಾರ್ ಎಕ್ಸಾಂಪಲ್ ನೀವು ಏನ್ ಟೈಪ್ ಮಾಡ್ತಿರಲ್ಲ ಅಲ್ಲೂ ಕೂಡ ಅವ್ರು ಏನ್ ಮಾಡ್ಬೋದು, ಕೀಬೋರ್ಡ್ ಅಲ್ಲೂ ಕೂಡ ನಿಮ್ಗೆ ಆ ನೀವು ಟೈಪ್ ಮಾಡೋದನ್ನೆಲ್ಲ ರೆಕಾರ್ಡ್ ಮಾಡ್ಬೋದು. ಅದನ್ನ ಸ್ಪೈವೇರ್ ಅಂತ ಕರಿತೀವಿ, ಗೊತ್ತಿಲ್ದಂಗ್ ಮಾಡ್ತಕ್ಕಂಥದ್ದನ್ನ ಸ್ಪೈವೇರ್ ಅಂತ ಕರಿತೀವಿ. ಎಂ ಎಸ್ ವರ್ಡ್ ಪಾಯಿಂಟ್ ನಲ್ಲಿ ಆಯ್ಕೆ ಮಾಡಿದ ಪಠ್ಯವನ್ನು ಸಮರ್ಥಿಸಲು, ಜಸ್ಟಿಫೈ ಮಾಡಲು ಶಾರ್ಟ್ ಕಟ್ ಕೀ ಇರೋದು ಕಂಟ್ರೋಲ್ ಝೆಡ್ ಜೆ ಸಾರಿ. ಯಾವ ಯು ನಲ್ಲಿ ಪ್ರೆಸೆಂಟೇಷನ್ ನ ಸ್ಲೈಡ್ ಗಳನ್ನು ಮಿನಿಯೇಚರ್ ರೂಪದಲ್ಲಿ ಪ್ರದರ್ಶಿಸ ಪ್ರದರ್ಶಿಸಬಹುದು? ಇದು ತುಂಬಾ ಸಲ ಮಾಡಿದೀವಿ. ಸ್ಲೈಡ್ ಸಾಫ್ಟ್ ಮಿನಿಯೇಚರ್ ಅಂದ್ರೆ ಪ್ರತಿ ಒಂದು ಸ್ಲೈಡ್ ಗಳು ಎಷ್ಟು ನೀವು ಒಂದು ಐವತ್ತು ಸ್ಲೈಡ್ ಮಾಡಿದ್ರೆ ಒಂದೇ ಇದ್ರಲ್ಲಿ ಬರುತ್ತೆ, ಒಂದೇ ಇದ್ರಲ್ಲಿ ವಿಂಡೋದಲ್ಲಿ ಅದನ್ನ ಓಪನ್ ಮಾಡಬಹುದು, ಈ ತರ ಒಂದೇ ಇದ್ರಲ್ಲಿ ಬರುತ್ತೆ, ಅದನ್ನ ಸ್ಲೈಡ್ ಸಾರ್ಟರ್ ಅಂತ ಕರಿತೀವಿ. ನೆಕ್ಸ್ಟ್ ಬರೋಣ. ಪವರ್ ಪಾಯಿಂಟ್ ಪ್ರಸ್ತುತಿಯಲ್ಲಿ ಡ್ಯಾಶ್ ಪೂರ್ವ ನಿರ್ಧಾರಿತ ಬಣ್ಣಗಳು ಅಂದ್ರೆ ಪ್ರೀ ಕಲರ್ಸ್ ಫಾಂಟ್ ಸ್ಲೈಡ್ ಅಂದ್ರೆ ಮೊದ್ಲೇ ಅದು ಯಾವ ರೀತಿಯಾದ ಫಾರ್ಮೆಟ್ ನಿಮಗೆ ಬೇಕು ಅಂತಿರೋದನ್ನ ನಾವು ಥೀಮ್ ಅಂತ ಕರಿತೀವಿ. Theme. K S C L P ಯ ಸಂಕ್ಷೇಪಣೆ ಅಂದ್ರೆ ಅದು ಫುಲ್ ಫಾರ್ಮ್ ಏನು ಅಂದ್ರೆ Kannada script code for language processing ಅಂತ. Option one is the right answer. Nudi six point zero ಇಂದ ಡ್ಯಾಶ್ ಅನ್ನು ಆಧರಿಸಿದೆ. ನೋಡಿ ಮೊನ್ನೆ ಕೂಡ ನಾವು ಮಾರ್ಕ್ ಟೆಸ್ಟ್ ಮಾಡಿದಾಗ ಅದ್ರಲ್ಲಿ ಹಾಕಿದ್ದೆ ನಾನು ಯೂನಿಕೋಡ್ ಓಪನ್ ಫಾಂಟ್ ಅಂತ, ಜ್ಞಾಪಕ ಇದೆಯಾ ನಿಮ್ಗೆ? ಎಸ್, ನೆಕ್ಸ್ಟ್ ಬರ್ತೀನಿ, ಇದು ಇಂಗ್ಲಿಷ್ ಅಲ್ಲಿ ಇದೆ, ನೆಕ್ಸ್ಟ್ ಬಂದ್ಬೋಣ ಇಲ್ಲಿಗೆ. ಎಂ ಎಸ್ ವರ್ಡ್ ನಲ್ಲಿ ವೃತ್ತಪತ್ರಿಕೆ ರೀತಿಯಲ್ಲಿ ಡಾಕ್ಯುಮೆಂಟ್ ನೋಡಿ, ಎಂ ಎಸ್ ವರ್ಡ್ ಅಲ್ಲಿ ನಾವು ಡಾಕ್ಯುಮೆಂಟ್ ಅಂದ್ರೆ ಲೈಕ್ ವೃತ್ತಪತ್ರಿಕೆಯಲ್ಲಿ ನೀವೆಲ್ಲ ನೋಡಿರ್ತೀರ ಅಡ್ವರ್ಟೈಸ್ಮೆಂಟ್. ಸೊ ಆ ರೀತಿಯಾದ ಒಂದು ಪೇಜ್ ಸೆಟಪ್ ಮಾಡಬೇಕು ಅಂದ್ರೆ ನಾವು ಕಾಲಮ್ ನ ಯೂಸ್ ಮಾಡ್ತೀವಿ.
M S Excel ನಲ್ಲಿ ಪ್ರಸ್ತುತ ದಿನಾಂಕ ನೋಡಿ, ಇದಂತೂ ಮಾಡಿದ್ವಿ, ಪ್ರಸ್ತುತ ಟೈಮ್ ದಿನಾಂಕ, ಇಲ್ಲಿ ದಿನಾಂಕ ಕೊಡೋದು ಪ್ರೆಸೆಂಟ್ ಡೇಟ್ ಮಾಡ್ಬೇಕು, ಕಂಟ್ರೋಲ್ ಪ್ಲಸ್ ಸೆಮಿಕೋಲನ್. ಟೈಮ್ ಬೇಕಂದ್ರೆ control plus shift plus semicolon ಬರುತ್ತೆ ಟೈಮ್ ಆದ್ರೆ. ಓಕೆ, ಸೊ ಕೇಳಿದ ಅದು ಕೂಡ ಕೇಳಿದ್ದ ಅನ್ಸುತ್ತೆ, ನಾವು ಮೊನ್ನೆ ಕೂಡ ಮಾಡಿದ್ವಿ ಅದನ್ನು. ಎಂ ಎಸ್ ಎಕ್ಸ್ ನಲ್ಲಿ ಸಂಖ್ಯಾ ಡೇಟಾವನ್ನು ಪಠ್ಯವಾಗಿ ಪರಿಗಣಿಸಲು ಡ್ಯಾಶ್ ಚಿಹ್ನೆಯನ್ನು ಮುಂಚಿತವಾಗಿರಬೇಕು, ಅಫಾಸ್ಟ್ರಫಿಸ್ ಸೈನ್ ಯೂಸ್ ಮಾಡಬೇಕು. ಎಂ ಎಸ್ ಎಕ್ಸ್ ಅಲ್ಲಿ ಅರ್ಥ ಮಾಡಿಕೊಳ್ಳುವ ಆರಂಭಿಕ ದಿನಾಂಕ ಎಂ ಎಸ್ ಎಕ್ಸ್ ಅಲ್ಲಿ ಆಕ್ಚುಲಿ ಅದು one one thousand nine hundred ಇಂದ ನಿಮ್ಗೆ twelve thirty one okay nineteen ಅಂದ್ರೆ ನೈನ್ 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 ತನಕ ಅರ್ಥ ಮಾಡ್ಕೊಳ್ಳುತ್ತೆ. So first second option is the right answer. Next ಬಂದ್ಬಿಡ್ತೀನಿ ಮೇಲ್ಗಡೆಯಲ್ಲಿ. ಎಂ ಎಸ್ ಎಕ್ಸೆಲ್ ಸೆಲ್ಗೆ ಪ್ರಸ್ತುತ ಸಮಯವನ್ನು ನಮೂದಿಸಲು ಬಳಸುವ ಶಾರ್ಟ್ ಕಟ್ ಕೀ ಯಾವುದು? ನೋಡಿ, ಪ್ರೆಸೆಂಟ್ ಟೈಮ್ ಕೇಳಿದ್ದಾನೆ, ಕಂಟ್ರೋಲ್ ಶಿಫ್ಟ್ ಪ್ಲಸ್ ಸೆಮಿಕೋಲನ್, ಅದು ಬಂದಿದೆ ನೋಡಿ ಕ್ವಶನ್. ನೆಕ್ಸ್ಟ್ ಇದು ಕೆಳಗನ್ನ ಹೊಂದಿಸಿ ಬರಬೇಕು. ಪಾಪ್ ತ್ರೀ ಇದು ಇಮೇಲ್ಗೆ ಸಂಬಂಧಿಸಿದ್ದು ನಿಮಗೆ ಗೊತ್ತಿದೆ. F T P file transfer protocol, upload download, H T P hyper media ದಾಖಲೆ ರವಾನಿಸಲು. ಸೊ ಆಪ್ಷನ್ ಒಂದಕ್ಕೆ ಬಿ, ಎರಡಕ್ಕೆ ಸಿ, ಅಂದ್ರೆ option two is the right answer. Okay, so next ಬರ್ತೀನಿ, ಇದಾಯ್ತಲ್ಲ. ನೆಕ್ಸ್ಟ್ ಕನ್ನಡ ನೋಡಿ, ಇಂಗ್ಲಿಷ್ ಇದು ಕಂಪ್ಯೂಟರ್ ಆಗೋಯ್ತು, ಕನ್ನಡ ಬನ್ನಿ. ಈ ಒತ್ತಾಕ್ಷರವುಳ್ಳ ಪದಗಳಲ್ಲಿ ವಿಭಿನ್ನವಾದ ರೂಪ ನೋಡಿ, ಇಲ್ಲಿ ನಾಗೆ ನಾವತ್ತಿದೆ, ಗಾಗೆ ಗಾವತ್ತು, ತಾಗೆ ತಾವತ್ತಿದೆ, ಆದ್ರೆ ಇಲ್ಲಿಲ್ಲ. So this is the right answer. ವಿಭಿನ್ನ ಗುಂಪಿಗೆ ಸೇರದ ಪದ ಅಂತೀವಲ್ಲ ಆ ರೀತಿ. ಮುಖಂಡ ಪದದಲ್ಲಿರುವ ಅನುಸ್ವಾರ ಧ್ವನಿ ನೋಡಿ, ಮೂ ಕಣ್ ಕಂಡ, ಕಣ್ ಕಣ್ಣು ಬರಲ್ಲ, ಕಂಡ ಕಣ್ ನಾ ನಾ ಬರುತ್ತೆ ಇಲ್ಲಿ. ಓಕೆ, ನಾ ಅಂತ ತುಂಬಾ ಜನ ಹಾಕಿದ್ರ ಅನ್ಕೋತೀನಿ, ನಾ ಕರೆಕ್ಟ್ ಆನ್ಸರ್ ಆಕ್ಚುಲಿ. ನ ನ ಮುಖಂಡ. ಓಕೆ, ಅವರು ಕಾಲೇಜಿನಲ್ಲಿ ಪ್ರೊಫೆಸರ್ ಇದ್ದಾರೆ. ಈ ವಾಕ್ಯದ ಕುರಿತು ನಾಲ್ಕು ಹೇಳಿಕೆಗಳು ತಪ್ಪಾಗಿರೋ ಒಂದು ಹೇಳಿಕೆಯನ್ನು ಗುರುತಿಸಬೇಕು. ಇದು ಕನ್ನಡ ವಾಕ್ಯ ರಚನೆಗಿಂತ ಸ್ವಲ್ಪ, ಅಂದ್ರೆ ನಾಲ್ಕಲ್ಲಿ ಮೂರ್ ಸರಿ ಒಂದ್ ತಪ್ಪು. ನೋಡಿ, ಇದು ಕನ್ನಡ ರಚನೆ ಸ್ವಲ್ಪ ವಿಭಿನ್ನವಾಗಿದೆ, ಹೌದು ಸರ್. ಕರ್ನಾಟಕದ ಜನ ಬಳಸುವ ವಾಕ್ಯ ಮಾದರಿ ಅಂತಿದೆ, ಹೌದು ಸರ್. ಹಿಂದಿಯಿಂದ ಬಂದಿಲ್ಲ, ಇಂಗ್ಲಿಷ್ ಇಂದ ಬಂದಿದೆ. ನೋಡಿ, ಹಿಂದಿ ಇಂಗ್ಲಿಷ್ ಕೊಟ್ಟ. So this is wrong. Option three is the right answer. ಅಮಂಗಳವಾದನು ಸೌಮ್ಯವಾದ ಉಕ್ತಿಯಲ್ಲಿ ಹೇಳಲಾಗುತ್ತದೆ, ಅದರ ಒಂದು ಉದಾಹರಣೆಯಲ್ಲಿ ಗುರುತಿಸಿ. ನೋಡಿ, ಅಮಂಗಳವಾಗದನ್ನು ಸೌಮ್ಯವಾಗಿ ಹೇಳ್ತಕ್ಕಂಥದ್ದು. ಓಕೆ, ನೋಡಿ ಎಂತ ಕ್ವಶನ್ಸ್ ಗಳು ಬರುತ್ತೆ. ಕೀರ್ತಿಶೇಷನಾಗು ಅಂತಕ್ಕಂಥದ್ದು ಇದೆಯಲ್ಲ, ಸೊ ಅದು ರೈಟ್ ಆನ್ಸರ್ ಆಗುತ್ತೆ. ಚಿರಂಜೀವಿ, ಆರೋಗ್ಯವಂತ, ಭಾಗ್ಯವಂತ, ಅದು ಪಾಸಿಟಿವ್. ಇದು ಸ್ವಲ್ಪ ನೆಗೆಟಿವ್ ಆಗಿ ಸೌಮ್ಯವಾಗಿ ಹೇಳ್ತಕ್ಕಂಥದ್ದು. ಬ್ಲೀಚಿಂಗ್ ಪೌಡರ್ ಅನ್ನು ಕೆಲವು ಅಗಸರು ಬ್ಲೀಚಿಂಗ್ ಪೌಡರ್ ಎಂದು ಉಚ್ಚರಿಸಲು ಕಾರಣ, ಬ್ಲೀಚಿಂಗ್ ಪೌಡರ್, ಬ್ಲೀಚಿಂಗ್ ಅಂತ ದ್ವಿತ್ವಾಕ್ಷರ ಅವ್ರಿಗೆ ಉಚ್ಚಾರ ಮಾಡಕ್ಕೆ ಕಷ್ಟ ಆಗುತ್ತೆ. ಓಕೆ, ಸೊ ಬ್ಲೀ ಇದು ದ್ವಿತ್ವಾಕ್ಷರ ಅಂತ ಕರಿತೀವಿ. Option fourth is right answer. ಕರ್, ಫೋನ್, ಕಾರ್ಫೋನ್, ಕಾರ್ಬೋನ್, ಕಬ್ಬಿಣ, ಕಬ್ಬಿಣ ಹಿಂಗಾಗಿದೆ ಅದು ಕಾಲಾನಂತರದಲ್ಲಿ. ಫೋನ್ ಮೂಲ ರೂಪದ ಸಮೀಪದ ಅರ್ಥ ಯಾವುದು ಅಂದ್ರೆ ಕಬ್ಬಿಣ. ಈಗ ಅದು ಕರ, ಕಬ್ಬಿಣ ಅಂದ್ರೆ ಕಪ್ಪಿನ ಒಂದು ಚಿನ್ನ ಈಗ ಬಂದಿರೋದು ಅದು. ಓಕೆ, ಚಿನ್ನ ಅಲ್ಲ, ಇದು ಲೋಹ ಆಗುತ್ತೆ.
ಸಂಸ್ಕೃತದಿಂದ ಕನ್ನಡಕ್ಕೆ ಬಂದಿರುವ ಅವಸರ ಪದಕ್ಕೆ ಸಮಯ ಎಂಬ ಅರ್ಥ ಹೋಗಿ ಆತುರ. ನೋಡಿ, ಸಮಯ ಅಂತಕ್ಕಂಥದ್ದು ಹೋಗಿ ಆತುರ, ಇಲ್ಲಿ ಚೇಂಜ್ ಆಗಿದೆ. ಸೊ ಇದನ್ನ ಏನಂತ ಕರಿತೀವಿ? ಸಂಕೋಚನ ಅಂದ್ರೆ ಸ್ವಲ್ಪ ಆಗಿರೋದು. ಇಲ್ಲಿ ಬೇರೆನೇ ಅರ್ಥ ಕೊಡ್ತಾರೆ, ಅರ್ಥಾಂತರ ಅಂತ ಕರಿತೀವಿ. ಅರ್ಥ ಸಂಕೋಚನ ಆಗಲ್ಲ, ಅರ್ಥಾಂತರ ಆಗುತ್ತೆ. ಬರಹದ ಇತಿಹಾಸದಲ್ಲಿ ಮೊದಲ ಘಟ್ಟ. ನೋಡಿ, ಬರವಣಿಗೆ ಮಾಡ್ಬೇಕಾದ್ರೆ ಏನ್ ಮಾಡ್ತಾರೆ? ಈಗ ಚಿಕ್ಕ ಮಗುಗೆ ಏನ್ ಕಳಿಸ್ತಾರೆ? ಫಸ್ಟ್ ಚಿತ್ರ ತೋರಿಸ್ತಾರೆ ಆನೆ ಅಂತ, ಆಮೇಲೆ ಅದು ಬರೆಯಕ್ ಈಸಿ ಆಗುತ್ತೆ, ಆಮೇಲೆ ಧ್ವನಿ ಲೇಖನ. ಓಕೆ, ಫಸ್ಟ್ ಚಿತ್ರಲೇಖನ ಇರತ್ತೆ. ಈಗ ಕೇಳಿಸ್ತಾ ಇರೋ ಮಗುಗೆ ಏನ್ ಮಾಡ್ತೀರಾ? ತೋರಿಸ್ತೀರಾ ತಾನೆ ಅಲ್ವಾ? ಚಿತ್ರಲೇಖನ ಫಸ್ಟ್ ಆಗುತ್ತೆ, ಧ್ವನಿ ಲೇಖನ ಆಮೇಲೆ ಬರ್ತಕ್ಕಂಥ. ಹೆಚ್ಚು ಅಂತರ್ಮುಖಿಯಾದ ಅಭಿವ್ಯಕ್ತಿಯಲ್ಲಿ ಪ್ರಾಧಾನ್ಯತೆ ತೋರುವ ಸಾಹಿತ್ಯ ಘಟ್ಟ ನವ್ಯ ಸಾಹಿತ್ಯ ಘಟ್ಟ. ತೇಜಸ್ವಿಯರ ಬರಹಗಳಲ್ಲಿ ಬರುವ ನಾಯಿಯ ಹೆಸರು ಕಿವಿ. ಕನ್ನಡಕ್ಕೆ ಬೇಕು ಕನ್ನಡದ ವ್ಯಾಕರಣ ಎಂಬ ಒಂದು ಪ್ರತಿಪಾದಿಸಿದರು ಡಿ ಎನ್ ಶಂಕರ ಭಟ್ಟ. ಇದನ್ನ ನಾವು ಸಾಹಿತ್ಯದಲ್ಲಿ ಮಾಡಿದೀವಿ, ಚೆಕ್ ಮಾಡಿ ಸ್ನೇಹಿತರೆ. ದ್ರಾವಿಡ ಭಾಷೆ ಅತ್ಯಂತ ಅತಿ ಹೆಚ್ಚು ಜನ ಮಾತನಾಡುವ ಭಾಷೆ ತೆಲುಗು, ತಮಿಳಲ್ಲ. ತುಂಬಾ ಜನ ತಮಿಳ್ ಅನ್ಕೋತಾ ಇದ್ರೆ ತೆಲುಗು. ಯಾಕಂದ್ರೆ ಭಾರತದಲ್ಲಿ ಹಿಂದಿ, ಬೆಳ ಬಂಗಾಲಿ, ಮರಾಠಿ ಬಿಟ್ರೆ ನೆಕ್ಸ್ಟ್ ತೆಲುಗು. ಅಂದ್ರೆ ನಮ್ಮ ಸೌತ್ ಬಂದ್ರೆ ತೆಲುಗು, ಆಮೇಲೆ ಬರುತ್ತೆ ನಿಮಗೆ ಅಹ ತಮಿಳು, ಗುಜರಾತಿ, ಆಮೇಲೆ ಉರ್ದು, ಆಮೇಲೆ ಕನ್ನಡ ಬರುತ್ತೆ. ಕೀರ್ತನೆಗಳ ಜೊತೆಗೆ ಶ್ರೇಷ್ಠ ಕಾವ್ಯ ಕೃತಿಗಳು ನೀಡಿದವರು ಕನಕದಾಸರು. ಇದು ಎಷ್ಟೊಂದ್ ಕಡೆ ನಾವು ಮಾಡಿದೀವಿ ಇದನ್ನ, ಡಿ ಸಿ ಸಿ ಬ್ಯಾಂಕ್ ಎಲ್ಲ ಕೇಳಿದೆ ಇದನ್ನ ನಾವು ಕೀ ಆನ್ಸರ್ ಮಾಡ್ಬೇಕಾದ್ರೆ ಮಾಡಿದೀವಿ, ಚೆಕ್ ಮಾಡಿ ಬೇಕಾದ್ರೆ D C C bank key answer ಗಳಲ್ಲಿ. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳೆಂಜಿದೊಡೆಂತಯ್ಯ, ಈ ವಚನ ಇದು ಈಸಿ ಕ್ವಶನ್, ಅಕ್ಕ ಮಹಾದೇವಿ. ನೀರೊಳಗಿರುದ್ದಂ ಬೆರ್ಮತಂ, ಎಸ್ ಇದನ್ನ ಅಲಂಕಾರ ಕೇಳಿದಾನೆ, ಉತ್ಪ್ರೇಕ್ಷೆ ಮಾಡಿರ್ತಕ್ಕಂಥದ್ದು, ನೀರೊಳಗೆ ಬೆವರತಕ್ಕಂಥದ್ದು ಅನ್ನೋದು ಇದೆಯಲ್ಲ ಅದು ಉತ್ಪ್ರೇಕ್ಷವಾಗಿ ಹೇಳ್ತಾ ಇರ್ತಕ್ಕಂಥದ್ದು, ನೀರೊಳಗೆ ಬೆವರೋದ್ ಕಾಣುತ್ತಾ ಇಲ್ಲ, ಸೊ ಉತ್ಪ್ರೇಕ್ಷ ಅಲಂಕಾರ. ನಿನಗಮ್ಮನ್ ಅಹರ್ಪತಿ ಎಂಬಲ್ಲಿ ಅಮ್ಮನ್ ಪದಕ್ಕೆ ಇದಕ್ಕೆ ಅರ್ಥ ನೋಡಿ. ಇದನ್ನ ಹಳೆ ಕನ್ನಡಗಳಲ್ಲಿ ಅಮ್ಮನ್ ಅಮ್ಮನ್ ಅಂತೆಲ್ಲ ಅಪ್ಪನಿಗೂ ಕೂಡ ಕರಿತಿದ್ರು ಅಂತ ಹೇಳ್ತಾರೆ. ಸೊ ಅಪ್ಪ is the right answer. Manmatha ಶಬ್ದಕ್ಕೆ ಸಮಾನ ಅರ್ಥ ನೀಡದ ಪದ ಗುರುತಿಸಿ. ನೋಡಿ, ನೀಡದ ಅಂತ ಕೇಳಿದ್ದಾನೆ. ಇಲ್ಲಿ ಕರ್ಪುವಿಲ್ಲ, ಕಮ್ಮಗೋಲ, ವೈಸರಲ್ಲ ಇವೆಲ್ಲ ಮನ್ಮಥದ ಅರ್ಥ. ಪೊಡೆಯಲರ ಅಂದ್ರೆ ವಿಷ್ಣು ಅಂತ ಅರ್ಥ, ವಿಷ್ಣು. ನೀಡದ ಪದ ಅಂತ ಕೇಳಿರೋದ್ರಿಂದ option two is the right answer, negative statement. ಐಸಾಯಿ ಪದದ ಅರ್ಥ ಏನು? ಕ್ರೈಸ್ತ ಧರ್ಮದವ ಅಂತ. ಫಲವು ನಾಲಿಗೆಯುಳ್ಳಂ ಅಂದ್ರೆ ಏನು? ಅಂದ್ರೆ ಫಲವು ನಾಲಿಗೆ ಅಂದ್ರೆ ಎಷ್ಟೊಂದು ನಾಲಿಗೆ ಉಳ್ಳವ ಅಂತ. ಅಂದರೆ ಇಲ್ಲಿ ನಾವು ಇದನ್ನ ಟ್ರಾನ್ಸ್ಲೇಷನ್ ಮಾಡಬಹುದು, ಮಾಡಬಾರ್ದು. ಸುಳ್ಳು ಹೇಳ ಅಂದ್ರೆ ತುಂಬಾ ನಾಲಿಗೆ ಅಂದ್ರೆ ಇವತ್ತೊಂದು ಮಾತಾಡ ನಾಳೆ ಅಂದ್ರೆ ಸುಳ್ಳು ಹೇಳುವವ, ವಾಸುಕಿ ಅಂತನೂ ಆಗುತ್ತೆ. ಬಟ್ ಇಲ್ಲಿ ಅಂದರೆ ಅರ್ಥ ಕೇಳಿದ್ದಾನೆ, ಸುಳ್ಳು ಹೇಳುವವ ಅಂತಕ್ಕಂಥದ್ದು. ಹಲವು ನಾಲಿಗೆ ಹೇಳುವ ಅಂದ್ರೆ ಇವತ್ತೊಂದು ಹೇಳ್ತೇನೆ, ನಾಳೆ ಒಂದು ಹೇಳ್ತೇನೆ, ನಾಳೆದೊಂದು ಹೇಳ್ತೇನೆ ಅಂತ. ಎಸ್, ಇದನ್ನ ಟ್ರಾನ್ಸ್ಲೇಷನ್ ಮಾಡಿದ್ರೆ ಹಲವು ನಾಳೆ ಹೇಳುವ ಸರಿ ಆಗತ್ತೆ. ಬಟ್ ಅಂದ್ರೆ ಇದು ಅರ್ಥ ಹೇಳಬೇಕಾಗಿರೋದ್ರಿಂದ ಸುಳ್ಳು ಹೇಳುವವ ನಾವು ಟಿಕ್ ಹಾಕೋಬಹುದು, ಮೂರನೇ ಆಪ್ಷನ್.
ಇಂದ ಪ್ರತ್ಯಯದಿಂದ ಅಲ್ಲಿ ಪ್ರತ್ಯಯಕ್ಕೆ ಪಲ್ಲಟಿಸಿದರೂ ಅರ್ಥ ಕೆಡದ ವಾಕ್ಯವನ್ನು ಗುರುತಿಸಿ. ಇಂದ ಇಂದ ಅಲ್ಲಿ ಆಗ್ಬೇಕು. ನೋಡಿ, ಅಕ್ಕಿಯಿಂದ ಮಾಡಿದ ಇಡ್ಲಿ, ಅಕ್ಕಿಯಲ್ಲಿ ಮಾಡಿದ ಇಡ್ಲಿ, ಇದು ಮ್ಯಾಚ್ ಆಗುತ್ತೆ. ಆ ಮನೆಯಿಂದ ತಂದ ತಿಂಡಿ, ಮನೆಯಲ್ಲಿ ತಂದ ತಿಂಡಿ ತಪ್ಪು. ಊರಿನಿಂದ ಬಂದ ನೆಂಟ, ಊರಿನಲ್ಲಿ ಬಂದ ನೆಂಟ ಅಂತ ಹೇಳಿದ್ರ ಊರಿನಲ್ಲಿ ಬಂದ ನೆಂಟ ಸರಿಯಾಗಲ್ಲ ವಾಕ್ಯ. ವಾಕ್ಯ ಸರಿಯಾಗ್ತಕ್ಕಂಥದ್ದು ಯಾವುದು ಅಂದ್ರೆ ಆಪ್ಷನ್ ಒನ್ ಮಾತ್ರ. ಅಕ್ಕಿಯಿಂದನೂ ಸರಿ ಇದೆ, ಅಕ್ಕಿಯಲ್ಲಿನೂ ಸರಿ ಇದೆ. Okay, option one is the right answer. ಏಳನೆಯ ನರಕದ ಪೂಳು ಎಂಬಲ್ಲಿ ಷಷ್ಠಿ ವಿಭಕ್ತಿ ದೀರ್ಘವಾಗಿದೆ, ಇದು ಯಾವ ಲಕ್ಷಣ? ಇದು ಏಳನೆಯ ಆ ಅಂತ ಬರುತ್ತಲ್ಲ, ಸೊ ಆ ಅಂತ ಬರೋದು ಪೂರ್ವ ಹಳೆಗನ್ನಡದ ಪದ ಆಗಿರುತ್ತೆ. ಈ ನಾಲ್ಕರಲ್ಲಿ ತಪ್ಪಾಗಿರುವ ವಾಕ್ಯವನ್ನು ಗುರುತಿಸಬೇಕು. ರಾಮನು ಚಿಕ್ಕ ಹಣ್ಣನ್ನು ಕಚ್ಚಿ ತಿಂದ, ಇದು ಸರಿ ಇದೆ ಅನ್ಸ್ತಾ ಇದೆ, ಸರಿ ಇದೆ ಅದು ಕೂಡ. ಓಕೆ, ಆ ಅಂದ್ರೆ ರಾಮನು ಚಿಕ್ಕ ಹಣ್ಣು ಕಚ್ಚಿ ತಿಂದ ಅಂತಂದ್ರೆ ಕರ್ತೃ ಕರ್ಮ ಕ್ರಿಯೆ ರೀತಿ. ಓಕೆ, ಇಲ್ಲಿ ಕಚ್ಚಿ ತಿಂದನು ರಾಮನು ಚಿಕ್ಕ ಹಣ್ಣು, ಇದು ಕರೆಕ್ಟ್ ಅನ್ಸುತ್ತೆ. ಚಿಕ್ಕ ಹಣ್ಣನ್ನು ಕಚ್ಚಿ ತಿಂದನು ರಾಮನು, ರಾಮನು ತಿಂದನು ಕಚ್ಚಿ ಚಿಕ್ಕ ಹಣ್ಣನ್ನು, ಇದು ಸರಿ ಇಲ್ಲ. ಓದ್ತಾ ಇದ್ದಾಗಲೇ ಹೇಳ್ಬೋದು ಇದು ಸರಿ ಇಲ್ಲ. ಸೊ ಹಾಗಾಗಿ this is the right answer. Vardhamana ಶಬ್ದಕ್ಕೆ ತತ್ಸಮ ರೂಪ ಯಾವುದು? ಬದ್ಧವನ. ಚಳುವಳಿಯಾಗಿ ಮೂಡಿ ಸಾಹಿತ್ಯವಾಗಿ ಉಳಿದಿದ್ದು ವಚನ ಸಾಹಿತ್ಯ. ಚಳುವಳಿಯಾಗಿ ವಚನ ಫಸ್ಟ್ ಸಾಹಿತ್ಯ ಆಗಿರ್ಲಿಲ್ಲ, ಅದು ಚಳುವಳಿಯಾಗಿ ಬಂದಿದ್ದದು, ಆಮೇಲೆ ಅದು ಸಾಹಿತ್ಯವಾಗಿ ಮಾರ್ಪಾಡ್ತು. ಕೊಕ್ಕಿನಾಗ ಮುತ್ತ ಹಿಡ್ಕೊಂಡು ಬಾಲದಾಗ ನೀರ ಕುಡಿತಾ ಇದೆ. ನೋಡಿ, ಕೊಕ್ಕಿನಾಗ ಮುತ್ತ ಹಿಡ್ಕೊಂಡು ಅಂದ್ರೆ ಈಗ ಎಣ್ಣೆ ದೀಪ ಕಚ್ಚಿರ್ತೀವಿ, ಎಣ್ಣೆ ಕುಡಿತಾ ಇರತ್ತೆ, ಅಲ್ಲಿ ಮುತ್ತಿನಂತೆ ಹೊಳಿತಾ ಇರತ್ತೆ ದೂರದಿಂದ ನೋಡಿದ್ರೆ, ಅಂದ್ರೆ ದೀಪ ಅಂತ ಹೇಳ್ಬೋದು. ಆ ಆಧುನಿಕ ನಾಟಕಗಳಲ್ಲಿ ಒಂದು ನಾಟಕ ಮಾತ್ರ ವಚನ ಚಳವಳಿಯ ವಸ್ತುವನ್ನು ಉಳ್ಳದಲ್ಲ, ನೆಗೆಟಿವ್ ಸ್ಟೇಟ್ಮೆಂಟ್ ಅಲ್ಲ ಅಂತ ಕೇಳಿದ್ದಾರೆ. ಅಲ್ಲ ನೋಡಿ, ಸಂಕ್ರಾಂತಿ ಕೂಡ ವಚನ ಆ ಸಂಬಂಧಪಟ್ಟದ್ದೇ ಹೇಳ್ಬೋದು ನಾವು. ಲಂಕೇಶ್ ಅವ್ರದ್ದು, ಶಿವರಾತ್ರಿ ಆ ಕಂಬಾರದವರು, ಮಹಾಚೈತ್ರ ಶಿವಪ್ರಕಾಶ್ ಅವರು, ದ್ವಾದಶಿ ರಾತ್ರಿ ಇದೆಯಲ್ಲ ಇದಲ್ಲ, ಇದು ಆ ಕನ್ನಡಕ್ಕೆ ಆ ಅನುವಾದ ಆಗಿ ಬಂದಿರೋದು. ಯಾವ್ದ್ರಿಂದ ಹೇಳಿ ನೋಡೋಣ, ಕಮೆಂಟ್ ಮಾಡಿ ನೋಡೋಣ ಯಾವ್ದ್ರಿಂದ ಅಂತ. ಇವುಗಳಲ್ಲಿ ಗುಂಪಿಗೆ ಸೇರದ ಒಂದನ್ನು ಸೂಚಿಸಿ. ರಳ, ಕುಳ, ಕ್ಷಳ, ಖಳ ಸೇರಲ್ಲ. ಇದು ಈಸಿ ಕ್ವಶನ್ ಇದೆ. ಉಚ್ಚಂಬಳ ಈ ಶಬ್ದದ ಸರಿಯಾದ ರೂಪ ಉಚ್ಚೈಂಬಳ. ಓಕೆ, ಉಚ್ಚೆಂಬಳ ಆಪ್ಷನ್ ಒನ್ ಕರೆಕ್ಟ್ ಇದೆ ಅನ್ಕೋತೀನಿ. ಇದು ಎಸ್ ಒಂದೇ ಕರೆಕ್ಟ್ ಇದೆ ಸ್ನೇಹಿತರೆ. ಒಂದ್ ರೀತಿ ಬೇರೆ ರೀತಿಯಾದ ಇದು ನಾವು ಡಿಕ್ಷನರಿ ತೆಗೆದು ನೋಡಿದ್ರೆ ಗೊತ್ತಾಗುತ್ತೆ ಇದನ್ನ. According to me one is the right answer. ಅರೆವೆಣ್ಮಯಿ ಶಬ್ದದ ಅರ್ಥವೇನು? ಅರೆವೆಣ್ಮಯಿ ಅಂದ್ರೆ ಅರೆ ಅಂದ್ರೆ ಅರ್ಧ, ಅರ್ಧ ಅಂದ್ರೆ ಇಲ್ಲಿ Ardhanarishvara. Okay, so two is the right answer. ತೆಕ್ಕಾಳ ಶಬ್ದದ ಅರ್ಥ ಆಡಂಬರ, ವೈಭವ ಅಂತೆಲ್ಲ ಬರುತ್ತೆ. ಓಕೆ, ನೆಕ್ಸ್ಟ್ ನಾಯಿಗೆ ನಾಯಿಯ ನೆನಪಿಗೆ ವೀರಗಲ್ಲು ನೆಟ್ಟು ಹಾಕಿಸಿದ ಶಾಸನ ಯಾವುದು? ಆತನೂರು ಶಾಸನ. ಗುಡಿಸಲು, ಹೊಸ್ತಿಲು, ಬಾಗಿಲು ಈ ಪದಗಳಲ್ಲಿ ಅರ್ಥ ಅಂತರ್ಗತವಾಗಿರುವ ಇಲ್ ಪದದ ಅರ್ಥ ಇಲ್. ನೋಡಿ, ಗುಡಿಸಲು ಇಲ್ ಅಂದ್ರೆ ಅದರ ಒಂದು ಇದು ಅಂತ ಏನೋ ಮನೆ, ಮನೆಯ ಬಾಗಿಲು ಗುಡಿಸು ಅನ್ನೋ ರೀತಿ ಬರುತ್ತೆ. ಇಲ್ ಅಂತಕ್ಕಂಥದ್ದು ನಾವು ಯೂಶುವಲಿ ಮನೆಗೆ ಟಿಕ್ ಹಾಕೋಬಹುದು.
ಹೊಸ್ತಿಲು ಅಂದ್ರೆ ಮನೆಯ, ಮನೆಯ ಒಂದು ಲು ಅಂದ್ರೆ ಗೇಟ್ ಅನ್ನೋ ರೀತಿ. ಪದಗಳ ನಡುವೆ ನೀಡಬೇಕಾದ ವಿರಾಮವನ್ನು ಅನುಸರಿಸಿ ಸರಿಯಾದ ಒಂದು ವಾಕ್ಯವನ್ನು ಆಯ್ಕೆ ಮಾಡಿ. ನೋಡಿ, ಆ ಗಂಡು ಮಕ್ಕಳು, ಗಂಡು ಮಗ, ಹೆಣ್ಣು ಮಗ ಅಂತೀವಿ, ಹಂಗೆ ಹೆಣ್ಣು ಮಕ್ಕಳ ಹಾಸ್ಟೆಲ್ ಅಂತಿದೆ. ಇಲ್ಲಿ ನೋಡಿ, ಇಲ್ಲಿ ಕರೆಕ್ಟ್ ಆಗಿ ಗ್ಯಾಪ್ ಕೊಟ್ಟಿದ್ದಾನೆ, ಇಲ್ಲೂ ಕೊಟ್ಟಿದ್ದಾನೆ. ಹೆಣ್ಣು ಮಕ್ಕಳ ಹಾಸ್ಟೆಲ್ ಅಂತ ನಾವು ಎರಡು ಹೆಣ್ಣಿಗೂ ಮಕ್ಕಳಿಗೂ ಗ್ಯಾಪ್ ಕೊಡಬಾರ್ದು. ಸೊ ಯಾವ್ದು ಸರಿಯಾಗಿದೆ ಅಂದ್ರೆ ಆಪ್ಷನ್ ಒನ್ ಸರಿಯಾಗಿದೆ, ಆಪ್ಷನ್ ಒನ್ ಸರಿಯಾಗಿದೆ. Okay, next P Q R S easy ಇದೆ, ನೀವೇ ಮಾಡಿರ್ತೀರಾ ಅನ್ಕೋತೀನಿ. ಇಲ್ಲಿ ನೋಡಿ, ಆ ಇಲ್ಲಿ ಹರಿದ ಗೋಣಿಯಲ್ಲೊಬ್ಬನ ಕಳೆವೆ ತುಂಬ, ನಾನು ರೈಟ್ ಆನ್ಸರ್ ಹೇಳ್ತಾ ಹೋಗ್ತೀನಿ. ಇದು ಫಸ್ಟ್ ಆಗುತ್ತೆ, ಅವನು ಹೋಗ್ತಾ ಇರ್ತಾನೆ, ಆ ಎರಡನೇದು ಕ್ಯೂ ಆಗುತ್ತೆ, ಮೂರನೇದು ಅದರಲ್ಲಿ ಬರೀ ಗೋಣಿ ಚೀಲ ಉಳಿಯುತ್ತೆ, ಆಮೇಲೆ ಆ ಭಕ್ತಿ ಇಲ್ಲದಂತಾಯ್ತು ಅಂತ ಹೇಳ್ತಕ್ಕಂಥ. ಸೊ ಇಲ್ಲಿ one R Q P S right answer ಆಗುತ್ತೆ. ನೆಕ್ಸ್ಟ್ ಬರ್ತೀನಿ. ಹಾ, ಇಲ್ಲಿ ಯಾವ್ದು ರೈಟ್ ಆನ್ಸರ್? ಇಲ್ಲಿ ನೋಡಿ, ಇದು ಆಹ್ವಾನ ಪತ್ರಿಕೆ ಮೇಲೆ ಕಂಡು ಬರುವ ಹೊಸ ರೈಟ್ ಕರೆಕ್ಟ್ ಇರೋದನ್ನ ಹೇಳ್ತಾ ಹೋಗ್ತೀನಿ. ಫಸ್ಟ್ ಕ್ಯೂ ಬರುತ್ತೆ, ನಿಮ್ಮ ಹೆಸರು ನಮ್ಮ ಹೃದಯದಲ್ಲಿದೆ, ನಿಮಗಿದು ಆಮಂತ್ ಆತ್ಮೀಯ ಆಮಂತ್ರಣ. ಇದು ಆಹ್ವಾನ ಪತ್ರಿಕೆ ಮೇಲೆ ಕಂಡು ಬರುವ ಹೊಸ ಪಿ ಫಸ್ಟ್ ಬರಕ್ ಚಾನ್ಸ್ ಇಲ್ಲ. ಇದು ಅಂದಾಗ ಯಾವ್ದು ಯಾವ್ದು ಅನ್ನೋದು ಬರುತ್ತೆ, ಫಸ್ಟ್ ಇಂಡಿಪೆಂಡೆಂಟ್ ಸ್ಟೇಟ್ಮೆಂಟ್ ಇರಬೇಕು. ಸೊ ಇದು ಸೆಕೆಂಡ್ ಬರುತ್ತೆ, ಅರ್ಥ ಆಯ್ತಲ್ಲ? ಆಮೇಲೆ ಎಸ್ ಬರುತ್ತೆ, ಆಮೇಲೆ ಆರ್ ಬರುತ್ತೆ. So Q S Q P S R, option two is the right answer. So general English ಇದೆ ನೋಡಿ. ಇಂಗ್ಲಿಷು ಫಸ್ಟ್ ಎರರ್ ಕೇಳಿದ್ದಾನೆ. My grandmother who lives ಬರ್ಬೇಕಿಲ್ಲಿ. ನಾನು ನಿಮ್ಗೆ ಎಷ್ಟೊಂದ್ಸಲ ಇದ್ದೀನಿ, ಸಿಂಗುಲರ್ ಬಂದಾಗ ಇಲ್ಲಿ ಲೈವ್ಸ್, I place ಈ ತರ ಎಲ್ಲ ಬರುತ್ತೆ ಅಂತ ನಾನು ಹೇಳಿದ್ದೀನಿ. ಎಸ್ ಬರ್ಬೇಕು, ಲೈವ್ಸ್ ಆಗ್ಬೇಕು. ಹಾಗಾಗಿ this is wrong. So this is the right answer. Neither the manager nor his colleagues has, ನೋಡಿ ಈ ಮ್ಯಾನೇಜರ್ ನಾರ್ his colleagues ಅಂತಿದ್ದಾಗ ಇಲ್ಲಿ ತಪ್ಪಿದೆ, ಹ್ಯಾವ್ ಬರ್ಬೇಕು, ಹ್ಯಾಸ್ ಅಲ್ಲ, ಪ್ಲೂರಲ್ ಅಂದಾಗ. So this is wrong, option three. A lot of documents is reported, ಹಾ ಈಸ್ ಅಲ್ಲ, ರಿಪೋರ್ಟೆಡ್ ಇದೆ, ವಾಸ್ ಬರಬೇಕು. ಸೊ ಆಪ್ಷನ್ ಟೂಲಿ ರಾಂಗ್ ಇದೆ. ಸೊ ಅರವತ್ತೊಂಬತ್ತನೇದ್ರಲ್ಲಿ ಇದು ಕರೆಕ್ಟ್ ಇದೆ. A great deal of work was done by children, ಇದು ಕರೆಕ್ಟ್ ಆಗಿದೆ, ನೋ ಯಾತ. ನೆಕ್ಸ್ಟ್ ಪ್ಯಾಸೇಜ್, ಪ್ಯಾಸೇಜ್ ಇದು ಈಸಿ ಇದೆ, ಚಿಕ್ಕದು ಎರಡು ಪ್ಯಾಸೇಜ್ ಕೊಟ್ಟಿದ್ದಾನೆ. ನಾನು ಆನ್ಸರ್ ಮಾತ್ರ ಹೇಳ್ತಾ ಹೋಗ್ತೀನಿ ಸ್ನೇಹಿತರೆ. ಇಲ್ಲಿ ನೋಡಿ, ಇಂಡಸ್ಟ್ರಿಯಸ್ ಮೀನ್ ಅಂತಂದ್ರೆ ಹಾರ್ಡ್ ವರ್ಕಿಂಗ್ ಅಂತ. ಇಲ್ಲಿ ಪ್ಯಾಸೇಜ್ ಅಲ್ಲಿ ಹೋದ್ರೆ ನಿಮ್ಗೆ ಗೊತ್ತಾಗುತ್ತೆ, ಈಸಿ ಪ್ಯಾಸೇಜ್ ನೀವೇ ಮಾಡಿರ್ತೀರಾ ಇದು. If you do not work hard it results in miserable life. Born with a silver spoon in the in the mouth is meaning born rich ಅಂತ ಅರ್ಥ. Way to achieve fortune is through hard labour ಅಂತ ಅರ್ಥ, option three. Okay, so easy ಇದೆ ಇದು ಪ್ಯಾಸೇಜ್, ಎರಡು ಪ್ಯಾಸೇಜ್ ಕೂಡ ಈಸಿ ಇದೆ. ನೆಕ್ಸ್ಟ್ ಬರ್ತೀನಿ ಐಡಿಯೋಮ್ ಅಂಡ್ ಫ್ರೇಸಸ್, ನುಡಿ ಅರ್ಥ ಅಂದ್ರೆ once in a blue moon, ಇದನ್ನೆಲ್ಲ ತುಂಬಾ ಸಲ ಮಾಡ್ಬಿಟ್ಟಿದ್ದೀನಿ. ಇಂಗ್ಲಿಷು ಅಷ್ಟೇ, ಆಲ್ಮೋಸ್ಟ್ ನೀವು ನಮ್ಮ ಎಲ್ಲಾ ವಿಡಿಯೋಗಳು ನೋಡಿದ್ರೆ ಗೊತ್ತಿರುತ್ತೆ, ಇದು ಎಲ್ಲ ಸೇಮ್ ಕ್ವಶನ್ಸ್ ರಿಪೀಟ್ ನಾವ್ ಇಲ್ಲಿ ಮಾಡಿದೀವಿ. Once in a blue moon very rarely ಅಂತ, option three. Piece of cake ಅಂದ್ರೆ ಪೀಸ್ ಆಫ್ ಕೇಕ್ ಅಂದ್ರೆ ಈಸಿ ಅಂತ ಅರ್ಥ. English test was very was easy ಅಂತ.
Today he asked me to marry him out of the blue ಅಂದ್ರೆ ಸಡನ್ ಆಗಿ ಕೇಳ್ತಕ್ಕಂಥದ್ದು. Suddenly he asked me to marry him suddenly ಇದೆಯಲ್ಲ, ಇದು ಸಡನ್ಲಿ, ಸರೌಂಡಿಂಗ್ ಅಲ್ಲ, ಬ್ಲೂ ಡ್ರೆಸ್ ಅಲ್ಲ, ಔಟ್ ಡೋರ್ ಅಲ್ಲ. ಓಕೆ, ಸಡನ್ ಆಗಿ ಕೇಳ್ತಕ್ಕಂಥದ್ದು. ನೆಕ್ಸ್ಟ್ ಅಗೇನ್ ಪ್ಯಾಸೇಜ್ ಇದೆ ಎಪ್ಪತ್ತೇಳರಿಂದ ಎಪ್ಪತ್ತೊಂಬತ್ತು. ಇಲ್ಲಿ ಇದನ್ನು ಕೂಡ ನಾವು ಡೈರೆಕ್ಟ್ ಆಗಿ ಆನ್ಸರ್ ಹೇಳ್ತಾ ಹೊರಟೋಗ್ಬಿಡ್ತೀನಿ. What issues does Martin Luther King speech addresses? ಇದು end of racism and civil and economic rights ಇದೆ. ಅಲ್ಲಿ ನೀವು ಇದ್ರಲ್ಲಿ ನೋಡಿದ್ರೆ ಬರೀ ಇಲ್ಲಿ ನಿಮಗೆ ನೋಡಿ ಇಲ್ಲಿ ಸಿವಿಲ್ ಸಿವಿಲ್ ರೈಟ್ಸ್ ಅಂತಾನೂ ಇದೆ, ಬಟ್ ಇಲ್ಲಿ ನಿಮ್ಮ ಆಪ್ಷನ್ ನೀವು ಡಾಕ್ ಇದ್ರಲ್ಲಿ ನೋಡಿದ್ರೆ ನೋಡಿ racism united civil and economic rights ನೋಡಿ. ಇಲ್ಲಿ ಮೇಲ್ಗಡೆ ಹೋದ್ರೆ ಬರೀ ಸಿವಿಲ್ ರೈಟ್ಸ್ ಅಂತಾನೂ ಕಾಣಿಸುತ್ತೆ ನಿಮಗೆ, ಬಟ್ ಕಂಪ್ಲೀಟ್ ಪ್ಯಾರಾಗ್ರಾಫ್ ಓದ್ಬೇಕಾಗುತ್ತೆ ನೀವು. ಪ್ಯಾರಾಗ್ರಾಫ್ ಓದಿದಾಗ ಇಲ್ಲಿ ನೋಡಿ ಸಿವಿಲ್ ರೈಟ್ಸ್ ಅಂತಿದೆ, ಬಟ್ ಕಂಪ್ಲೀಟ್ ಪ್ಯಾರಾಗ್ರಾಫ್ ಓದಿದಾಗ ನಿಮ್ಗೆ ಕಂಪ್ಲೀಟ್ ಅದರದ್ದು ಇದು ಅರ್ಥ ಆಗುತ್ತೆ. Next, what pushes King speak I have a dream ಅಂತ. He is promoted by Mahalia Jackson ಅಂತ ಅಲ್ಲಿದೆ, ನಿಮ್ಗೆ ಇದ್ರಲ್ಲಿ ಸಿಗುತ್ತೆ. ಬೇಕಾದ್ರೆ ತೋರಿಸ್ತೀನಿ ಅಂದ್ರೆ ತೋರಿಸ್ತೀನಿ ಬೇಕಾದ್ರೆ, not need necessary. ಇಲ್ಲಿದೆ ನೋಡಿ, I have a dream promoted by Mahalia Jackson cry. Okay, from the last paragraph give one word to leave. Leave ಅಂದ್ರೆ ಡಿಪಾರ್ಟೆಡ್ ಅಂತ ಅರ್ಥ, ಲೀವ್ ಹೊರಡೋದು, ಡಿಪಾರ್ಟೆಡ್. ನೆಕ್ಸ್ಟ್ ಇಲ್ಲಿ ಏನ್ ಕೊಟ್ಟಿದ್ದಾನೆ ಅಂದ್ರೆ fill in the this person needs dash of psychiatrist counsel ಮಾಡ್ತಾರೆ. ಕೌನ್ಸಿಲ್, ಕೌನ್ಸಿಲಿಂಗ್ ಅಂದ್ರೆ ಇದು, ಕೌನ್ಸಿಲ್ ಅಂದ್ರೆ ಇದು ಸಭೆ, ಇದಲ್ಲ. So option one. Okay, dash the plane is taking off. Look at the plane, watch ಅಂತ ಕೇಳಿ, ಲುಕ್ ನೋಡು ಅಂತ ಕರೀದು, ಲುಕ್ ಅಟ್ the plane ಅಂತ ಕರೀದು. His political dash was extra, political foresight ಅಂದ್ರೆ ದೂರದೃಷ್ಟಿ ಇದೆಯಲ್ಲ ಅದು, ಐಸೈಟ್ ಅಲ್ಲ, ವಿಸಿಬಿಲಿಟಿ ಅಲ್ಲ, foresight correct answer. Okay, spelling ಯಾವ್ದು ಕರೆಕ್ಟ್ ಅಂತ, ಆಕ್ಸಲರೇಷನ್ ಸ್ಪೆಲ್ಲಿಂಗ್ ಯಾವ್ದು sir? A C C E L E R A T I O N. ಇಲ್ಲಿ aggressive A G G R E S S I V, so option two, ಇದು option four. Imminent I M M I N E N T, so option two. It was dash amazing view, it was an amazing view. I want an ice cube. Okay, oval sound ಬರಬೇಕು, ಓವಲ್ ಸೌಂಡ್. ಅಂಡ್ ಇಲ್ಲಿ oranges are grown in Nagpur, ಇಲ್ಲೂ ಕೂಡ ಆನ್ ಆರೆಂಜ್ ಅಂತಾನೆ ಬರ್ತಕ್ಕಂಥದ್ದು. ಯೂಶಲಿ ನೋ ಆರ್ಟಿಕಲ್ ಅಂತ ಅನ್ಕೋಬಹುದು, ಬಟ್ ಇಲ್ಲಿ ಸ್ಟಾರ್ಟಿಂಗ್ ಇರೋದ್ರಿಂದ an oranges are grown in Nagpur ಅಂತ ಹೇಳ್ಬೋದು. ನೆಕ್ಸ್ಟ್ ಏನಿದೆ ಸರ್ ಇಲ್ಲಿ single word replace. Okay, things that can easily catch fire ಅಂದ್ರೆ ಬೇಗ ಅದು ಫೈರ್ ಹಾಕೊಳ್ಳೋಕೆ ಇನ್ಫ್ಲೇಮೇಬಲ್ ಅಂತ ಕರಿತೀವಿ. ಬೇಗ ಅದಕ್ಕೆ ಹತ್ಕೊಂಡು ಉರಿಯುವಂತ ಮೆಟೀರಿಯಲ್ಗಳನ್ನ ಇನ್ಫ್ಲೇಮೇಬಲ್ ಅಂತ ಕರಿತೀವಿ. List of books and articles used in a piece of writing ಅಂದ್ರೆ ಎಲ್ಲ ಬರ್ಕೊಂಡಿರ್ತೀವಲ್ಲ ಮುಂಚೆ ನಾವು, ಏನೋ ಆ ಸಮಗ್ರವಾಗಿ ಮಂದಾಗಿ ತೋರಿಸ್ತೀವಲ್ಲ, ಅದನ್ನ ಬಿಬಿಲೋಗ್ರಾಫಿ ಅಂತ ಕರಿತೀವಿ. Expressing sympathy on intense sorrow caused by death, condolence. ಏನ್ ಮಾಡ್ತೀವಿ ಸರ್? ಕಂಡೋಲೆನ್ಸ್ ಕೊಡ್ತೀವಿ ನಾವು. So option two is the right answer.
ಅಲ್ವಾ, ನಾವು ಅದಕ್ಕೆ ಮರುಗ್ತೀವಿ ಅಂತ. ಇಲ್ಲಿ comparative degree, positive degree, superlative degree, very easy question ಇದೆ. Krishna Raja Wadiyar was one of the greatest ಬರುತ್ತೆ. ಯಾಕೆ ಹೇಳಿ, ಮೂರು ಇಬ್ರಿಗೆ ಮೈಸೂರಲ್ಲಿ ಒಡೆಯರ್ಸ್ ತುಂಬಾ ಇದ್ದಾರೆ, ಒನ್ ಆಫ್ the ಅಂದಾಗ ಗ್ರೇಟೆಸ್ಟ್ ಬರುತ್ತೆ. Great, greater, greatest. Jaipur is dash than ಅಂದ್ರೆ ಒಂದು ಕಂಪೇರ್ ಮಾಡ್ತಾರೆ ಇದಲ್ಲಿ, ಅಂದ್ರೆ ಹಾಟರ್, ಕಂಪೇರಿಟಿವ್ ಡಿಗ್ರಿ ಇದು. ಹಾಟ್, ಹಾಟರ್, ಹಾಟೆಸ್ಟ್. ಸೂಪರ್ಲೇಟಿವ್ ಅಂದ್ರೆ ಎರಡಕ್ಕಿಂತ ಜಾಸ್ತಿ ಇದ್ರೆ, ಎರಡಿದ್ರೆ ಕಂಪೇರಿಟಿವ್ ಅಂದ್ರೆ ಹಾಟರ್. ನೆಕ್ಸ್ಟ್ ಬನ್ನಿ ಇಲ್ಲಿ ಕ್ವಶನ್ ನಂಬರ್ ತೊಂಬತ್ನಾಲ್ಕು, ಅಂಡರ್ಲೈನ್ ವರ್ಡ್ ಸಿನೋನಮ್, ಸಮಾನಾರ್ಥಕ ಪದ. ಈಸಿ ಕೊಟ್ಟಿದ್ದಾನೆ, ವೆರಿ ಈಸಿ ಕೊಟ್ಟಿದ್ದಾನೆ. ಟರ್ನ್ ಆಫ್ ಅಂದ್ರೆ ಸ್ವಿಚ್ ಆಫ್ ಮಾಡು ಅಂತ ಅರ್ಥ. ನೋಡಿ ಎಷ್ಟು ಈಸಿ ಇದೆ ಅಂಡರ್ಲೈನ್ ವರ್ಡ್ ಟರ್ನ್ ಆಫ್ಗೆ. ಓದೋದೇ ಬೇಡ ನಿಮಗೆ sentence. The stay statue is a memento. Memento ಅಂದ್ರೆ ಮೆಮೊರಿಗೆ, ಅನ್ ಆರ್ಟಿಕಲ್ ಆಫ್ ಮೆಮೊರಿ ಅಂತ ಕರಿತೀವಿ, ಮೆಮೊಂಟೋ ಕೊಡ್ತಕ್ಕಂಥ. ಇದು ಅಷ್ಟೇ very easy. Children are sometimes, ಇದು ಆಪೋಸಿಟ್ ವರ್ಡ್ ಇದು. ಓಕೆ, ಡಿಸ್ಒಬಿಡಿಯಂಟ್ ಅಂದ್ರೆ ಒಬಿಡಿಯಂಟ್, ಆಪೋಸಿಟ್ ಡಿಸ್ಒಬಿಡಿಯಂಟ್. ಕಂಟೆಂಟ್ಗೆ discontent. Okay, so option one. Next ಏನಿದೆ, ಪ್ರಿಫಿಕ್ಸ್. ಇಲ್ಲಿ ಆಕ್ಚುಲಿ ಅವನು ಬ್ರಾಕೆಟ್ ಅಲ್ಲಿ ಕೊಡ್ಬೇಕಾಯ್ತು, ಇಲ್ಲಿ ಏನೋ ಬ್ರಾಕೆಟ್ ಅಲ್ಲಿ ಕಾಣಿಸ್ತಾ ಇಲ್ಲ. ಇಲ್ಲಿ ಕೊಟ್ಟಿದ್ದಾನೆ conveys the meaning in the bracket ಅಂತ, ಇಲ್ಲಿ ಯಾವ್ದು ಬ್ರಾಕೆಟ್ ಅಲ್ಲಿ ಕಾಣಿಸ್ತಾ ಇಲ್ಲ. ಬಟ್ ಇದು ಯೂಶಲಿ ಈ ತರ ಪ್ರಿಫಿಕ್ಸ್ ಗಳು ಈ ತರ ಕೇಳಿದಾಗ ಅಪೋಸಿಟ್ ವರ್ಡ್ ಕೇಳಿರ್ತಾನೆ. ಫ್ರೆಂಡ್ಲಿಗೆ ಆಪೋಸಿಟ್ ಏನೋ unfriendly, so un U N ಬರ್ಬೇಕು. His behaviour was ಗ್ರೇಸ್ಫುಲ್ಗೆ ಡಿಸ್ಗ್ರೇಸ್ಫುಲ್ ಅಂತ ಕರಿತೀವಿ. Dis. The new couch is uncomfortable, comfortable opposite uncomfortable. ನೋಡಿ ಎಷ್ಟು ಈಸಿ ಇತ್ತು. ಇಲ್ಲಿ ನೋಡ್ರೆ ನಿಮ್ಗೆ ಗೊತ್ತಾಗುತ್ತೆ, ಕಂಪ್ಯೂಟರ್ ಮತ್ತೆ ನಿಮಗೆ ಇಂಗ್ಲಿಷ್ ಈಸಿ ಇತ್ತು, ಕನ್ನಡ ಸ್ವಲ್ಪ ವಿಚಿತ್ರವಾಗಿ ಕ್ವಶನ್ಸ್ ಗಳು, ತುಂಬಾ ವಿಚಿತ್ರವಾಗಿರತಕ್ಕಂಥ ಕ್ವಶನ್ಸ್ ಗಳನ್ನೆಲ್ಲ ಕೇಳಿದಾನೆ ಈ ಸಲ. ಸೊ ಇದೆಲ್ಲ ನೋಡೋದಾದ್ರೆ ಕಂಪ್ಯೂ ಇಂಗ್ಲಿಷ್ ಮತ್ತೆ ಇದರಲ್ಲಿ ಒಳ್ಳೆ ಸ್ಕೋರ್ ಮಾಡೋದು ಕಂಪ್ಯೂಟರ್ ಅಲ್ಲಿ. Okay, so all the best. Paper one ನೋಡಿಲ್ಲ ನೋಡಿ, ಅದ್ರ ಲಿಂಕ್ ಕೂಡ ಕೊಟ್ಟಿರ್ತೀನಿ. ಇದು ಪೇಪರ್ ಟು. ಸೊ ಹಾಗಾಗಿ ಡಿಲೇ ಮಾಡಿದೆ ನಾನು ನಿಮ್ಗೆ ಸ್ಟಾರ್ಟಿಂಗ್ ವಿಡಿಯೋ ಹೇಳಿದೆ ಯಾಕೆ ನಾನು ಇದನ್ನ ಡಿಲೇ ಮಾಡಿದೆ ವಿಡಿಯೋನ ಅಂತ ಹೇಳಿ. ಸೊ ನೆಕ್ಸ್ಟ್ ವಿಡಿಯೋ ಪುನಃ ಸಿಗ್ತೀನಿ. ಎಸ್, ಮಾತಾಡೋಣ ಸರ್. ತುಂಬಾ ಜನ ಕಮೆಂಟ್ ಮಾಡ್ತೀರಾ, ಹೌದು ಭ್ರಷ್ಟಾಚಾರ, paper leak, yes that is wrong. But C T paper leak ಆಗಿಲ್ಲ ಅಂತ ನಾನು ಅನ್ಕೋತೀನಿ. ಪಿ ಎಸ್ ಐ ಆಗಿರ್ಬೋದು, ಅದ್ರ ಬಗ್ಗೆ ಎಲ್ಲ ನಡೀತಾ ಇದೆ. ಸಿ ಟಿ I ಆಗಿಲ್ಲ ಅನ್ಕೋತೀನಿ. ಕೆ ಪಿ ಎಸ್ ಅವರು ಕೂಡ ಎಕ್ಸಾಮ್ ಒಂದಿನ ಮುಂಚೆ ಅವರು ಕೂಡ ಅದ್ರ ಬಗ್ಗೆ ಜಸ್ಟಿಫಿಕೇಶನ್ ಕೊಟ್ಟಿದ್ರು. But still we will talk. ಅದ್ರದ್ದು ಎವಿಡೆನ್ಸ್ ಸಿಕ್ಕಿದ್ರೆ we will do. ಏನೋ ನಾವು ಯಾವ್ದಕ್ಕೂ ಹಿಂಜರಿಯಲ್ಲ. And we are not coaching. ತುಂಬಾ ಜನ ಹೇಳ್ತಾರೆ ಸರ್ ಕೋಚಿಂಗ್, ನಾವು ಕೋಚಿಂಗ್ ಮಾಡ್ತಾ ಇಲ್ಲ ಗುರುವೇ, ನಾನು ಪದೇ ಇದೇ ಹೇಳ್ತಾ ಇದೀನಿ, ನಾನು ಫ್ರೀಯಾಗಿ ಹೇಳ್ಕೊಡ್ತಾ ಇದೀನಿ ಅಷ್ಟೇ. ಇಲ್ಲಿ ಯೂಟ್ಯೂಬ್ ಒಂದು ಪ್ಲಾಟ್ಫಾರ್ಮ್ ಇದೆ, ಬಂದು ನಿಮಗೆ ಫ್ರೀಯಾಗಿ ಹೇಳ್ಕೊಡ್ತೀನಿ. ನಾನು ಎಲ್ಲಿ ದುಡ್ಡು ತಗೊಂಡು ಕೋಚಿಂಗ್ ಮಾಡ್ತಾ ಇದೀನ ನಾನು? ಅಥವಾ ಒಂದು ದುಡ್ಡು ತಗೊಂಡ್ಬಿಟ್ಟು ನಾವೇನು ಇಲ್ಲಿ ಕೋರ್ಸಸ್ ಏನಾರ ಮಾಡಿದೀನ ನಾನಿಲ್ಲಿ? Everything is free. ಬೇರೆಯವ್ರ ತರ ಒಂದ್ ಚೂರ್ ತೋರ್ಸ್ಬಿಟ್ಟು ನಿಮಗೆ ಒಂದ್ ಕಾರ್ಡ್ ಹಾಕ್ಬಿಟ್ಟು ನಾನು ಕೋಚಿಂಗ್ ಬನ್ನಿ, ಇದನ್ ತಗೊಳ್ಳಿ, ನಾನು ಅಲ್ಲಿ ನಮ್ಮ ಆಪ್ ಅಲ್ಲಿ ಬನ್ನಿ ಅಂತ ಏನೋ ಮಾಡ್ತಾ ಇದೀನ. ಮಾಡ್ಬೇಕಂದ್ರೆ ಅದು ಮಾಡೋಣ ಬೇಕಾರೆ, ತೊಂದ್ರೆ ಇಲ್ಲ, ಅದೇನ್ ದೊಡ್ಡ ವಿಷಯ ಅಲ್ಲ ಮಾಡೋದು ಸ್ನೇಹಿತರೆ. But I am not doing coaching, ಅಂದ್ರೆ ಬೇರೆ ಕೋಚಿಂಗ್ ಸೆಂಟರ್ ನಡೆಸ್ತಾ ಇಲ್ಲ ನಾನು ಇಲ್ಲಿ, ನಾನು ಫ್ರೀಯಾಗಿ ಕೊಡ್ತಾ ಇದೀನಿ ಅಷ್ಟೇ ಇಲ್ಲಿ. ಓಕೆ, ಸೊ ಅರ್ಥ ಆಗಿದೆ ಅನ್ಕೋತೀನಿ. ಯಾರ್ಯಾರು ಕಮೆಂಟ್ ಮಾಡಿದ್ರೆ ಅವ್ರಿಗೆ ನಮ್ಮ ಟೆಲಿಗ್ರಾಮ್ ಮತ್ತೆ ಇನ್ಸ್ಟಾಗ್ರಾಮ್ ನ ಜಾಯಿನ್ ಮಾಡಿ. ಎಷ್ಟೊಂದ್ ಜನ ಯೂಟ್ಯೂಬ್ ಅಲ್ಲೂ ಕೂಡ ಹಾಕ್ತಾರೆ, ಆ ಏನೋ ಈ ಅಲ್ಲಿ ಒಂದಷ್ಟು ಲಿಂಕ್ ಗಳನ್ನ ಬರೀ ಯಾರು ದುಡ್ಡು ಕೊಡ್ತಾರೋ ಅವ್ರಿಗೆ ಮಾತ್ರ, ಆತರ ನಾ ಏನೋ ಮಾಡಿದೀನ. ಎವ್ರಿಥಿಂಗ್ is available, ಎಲ್ಲ ಪ್ಲೇಲಿಸ್ಟ್ ಮಾಡಿ ಕೊಟ್ಬಿಟ್ಟಿದೀನಿ ನಿಮ್ಗೆ, ಈಸಿಯಾಗಿ ನೋಡ್ಕೊಳ್ಳಿ ಅಂತ. ಎಷ್ಟೊಂದ್ ಜನ ಯೂಟ್ಯೂಬರ್ಸ್ ಇದಾರೆ, ನಂಗೂ ಗೊತ್ತು. ಏನ್ ಮಾಡ್ತಾರೆ, ಯಾರು ಪೇ ಮಾಡ್ತಾರೆ ಅವ್ರು ಮಾತ್ರ ಲಿಂಕ್ಸ್ ಶೇರ್ ಮಾಡ್ತಾರೆ. ಆ ತರನು ಮಾಡಿದೀನ, ಆ ತರ ಮಾಡಿಲ್ಲ. ಯಾವ್ದಾರು ಪ್ರೈವೇಟ್ ಇಟ್ಟಿದ್ದೀನ ನಿಮಗೆ, ಅನ್ಲಿಸ್ಟೆಡ್ ಇಟ್ಟಿದ್ದೀನ ನಿಮಗೆ, ದುಡ್ಡು ಕೊಟ್ರೆ ಮಾತ್ರ ತೋರಿಸ್ತೀನಿ ಅಂತ. ಎಲ್ಲ ಎವ್ರಿಥಿಂಗ್ is coaching ಇಂತ ಬೆಸ್ಟ್ ಎಕ್ಸ್ಪ್ಲನೇಷನ್ ಕೊಟ್ಟು ಮಾಡಿದೀವಿ ಸ್ನೇಹಿತರೆ. ಓಕೆ, ನಮ್ಮ ಟೆಲಿಗ್ರಾಮ್ ಮತ್ತೆ ಇನ್ಸ್ಟಾಗ್ರಾಮ್ ನ ಫಾಲೋ ಮಾಡ್ಕೊಳ್ಳಿ for free coaching, minimal coaching ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದೀನಿ. ನಮಸ್ಕಾರ, ಧನ್ಯವಾದಗಳು.